ಯಾವ ದೇವರನ್ನು ಪೂಜಿಸಿದರೆ ಏನು ಫಲ? 1. ಶಿವ, ದೀರ್ಘಾಯುಷ್ಯ, ಸಂಪತ್ತು. 2. ವಿಷ್ಣು, ವಿಜಯ ಮತ್ತು ಮೋಕ್ಷ. 3. ವಿಘ್ನೇಶ್ವರ, ವಿದ್ಯಾ, ಕಾರ್ಯಸಿದ್ಧಿ. 4. ಲಕ್ಷ್ಮೀದೇವಿ, ಸಂಪತ್ತು ಮತ್ತು ಸಂತೋಷ. 5. ಆಂಜನೇಯ ಸ್ವಾಮಿ, ಬಲ ಮತ್ತು ಕಾರ್ಯಸಿದ್ಧಿ. 6. ವೆಂಕಟೇಶ್ವರ ಸ್ವಾಮಿ, ಇಷ್ಟಸಿದ್ಧಿ. 7. ದಕ್ಷಿಣಮೂರ್ತಿ, ಬುದ್ಧಿವಂತಿಕೆ. 8. ಸೂರ್ಯ, ಆರೋಗ್ಯ ಮತ್ತು ಖ್ಯಾತಿ. 9. ಚಂದ್ರ, ಮನಸ್ಸಿನ ಶಾಂತಿ, ಸಂಪತ್ತು ಹೆಚ್ಚಳ. 10. ಮಂಗಳ, ಧೈರ್ಯ ಮತ್ತು ಹಗೆತನ. 11. ಬುಧ, ಬುದ್ಧಿವಂತಿಕೆ ಮತ್ತು ವ್ಯವಹಾರ. 12. ಗುರು, ಹಣ, ಶಿಕ್ಷಣ, ಗೌರವ, ಕೌಟುಂಬಿಕ ಅಭಿವೃದ್ಧಿ, ಶುಭ ಕಾರ್ಯಸಿದ್ಧಿ. 13. ಶುಕ್ರ, ಸಂತೋಷ, ಮದುವೆ, ಭೋಗ. 14. ಶನಿ, ಆಯಸ್ಸು, ಸಂಕಟದಿಂದ ಪಾರು. 15. ರಾಹು, ಬಡತನ ನಿವಾರಣೆ ಮತ್ತು ಅದೃಷ್ಟ. 16. ಕೇತು, ಅಗ್ನಿಶಾಮಕ, ಜ್ಞಾನವನ್ನು ಹೆಚ್ಚಿಸುವವನು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೊನೆವರೆಗೂ ಕೇಳಿದ್ದಕ್ಕಾಗಿ ಧನ್ಯವಾದಗಳು.